ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi 800 car ಸೇಲಿಗೆ ಬಂದಿದೆ. ಒಂದು ಲೋ ಬಜೆಟಲ್ಲಿ ಗಾಡಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇದು. ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಒಂದು ಲೋ ಬಜೆಟಲ್ಲಿ car ಹುಡುಕ್ತಾ ಇದ್ದರೆ 800 ಅವರು ಕೂಡ ವೀಡಿಯೋನ ಶೇರ್ ಮಾಡಿ ಮತ್ತು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವುದದು maruthi 800?
Sir, maruthi 800.
ಬರೀ 800 AC ಇದೆ ಸರ್ ಅದು?
AC ಇಲ್ಲ ಸರ್, ಪ್ಲ್ಯಾನ್ 96 ಮಾಡಲು.
ಹ್ಞೂ ಹ್ಞೂ 1996.
ಹಾಂ, 96.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರು ನಾವು ಸೇರಿ ನಾಲ್ಕು ಓನರು.
ಹ್ಞೂ ಹ್ಞೂ ನೀವೇ ನಾಲ್ಕನೇ ಓನರು?
ಹಾಂ, ನಾನೇ ನಾಲ್ಕು.
ಓಕೆ.
ನಮ್ಮ ಮಗನ ಹೆಸರಲ್ಲಿ ಇದೆ.
ಹ್ಞೂ ಓಕೆ, ಗಾಡಿ ಎಷ್ಟು ಓಡಿದೆ, ರನ್ನಿಂಗ್ ಏನು ಕಿಲೋಮೀಟ್ರ್ ಗೊತ್ತಿದೆಯಾ?
ಸರ್, ಕಿಲೋಮೀಟ್ರ್ ಈಗ ತೋರಿಸ್ತಾ ಇರೋದು 14 ಚಿಲ್ಲರೆ ತೋರಿಸ್ತಾ ಐತೆ.
ಹ್ಞೂ
ಒಂದು ಏನೋ 1 ಲಕ್ಷ ಮೇಲೆ ಓಡಿರ್ಬೋದು.
ಹ್ಞೂ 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 ಓಕೆ, FC insurance?
FC 2028 ಸೆಪ್ಟೆಂಬರ್ ತನಕ ಐತೆ.
ಹ್ಞೂ ಓಕೆ.
ಇನ್ಶೂರೆನ್ಸ್ ಡಿಸೆಂಬರ್ 13 ತನಕ ಐತೆ.
ಈಗ ಬರೋ ಡಿಸೆಂಬರ್ಗೆ?
ಹಾಂ, ಡಿಸೆಂಬರ್ 13ನೇ ತಾರೀಕು.
ಓಕೆ, ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಸರ್, ಟೈರ್ ಎರಡು ಹಿಂದ್ಗಡೆದು ಹೊಸ್ತು ಹಾಕ್ಸಿದ್ವು.
ಹ್ಞೂ
ಮುಂದ್ಗಡೆದು ಒಂದು 60% ಐತೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಐತೆ ಸರ್, ಮತ್ತು ಸ್ಟೆಪ್ನಿ ಸ್ವಲ್ಪ ವೀಕ್ ಐತೆ.
ಹ್ಞೂ ಹ್ಞೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಸಿರಾ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಕ್ಯಾರರ್ ಐತೆ.
ಹ್ಞೂ
ಮತ್ತು ಸೈಡ್ ಸ್ವಲ್ಪ ಗ್ಲಾಸಿಂದು ಅದು ಇದು ಚಿಲ್ಲರೆ ಪಲ್ಲರೆ ಮಾಡಿಸಿದ್ದೀವಿ. ಮತ್ತು ಸಿಸ್ಟಮ್ ಒಂದು ಐತೆ.
ಹ್ಞೂ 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 ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಸರ್, ಇಂಜಿನ್ ಎಲ್ಲ ಕಂಡೀಷನ್ ತುಂಬ ಚೆನ್ನಾಗಿದೆ.
ಹ್ಞೂ
ನಾವು ಅದರಲ್ಲೇ ಲಾಂಗ್ ಎಲ್ಲ ಹೋಗ್ತಾ ಇದ್ದೀವಿ, ಹಾಸನ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರು ಹೋಗಿದ್ದು.
ಹ್ಞೂ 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 ಓಕೆ, ಬಾಡಿಲಿ ಏನಾದರೂ ಟಿಂಕರಿಂಗು ಕೆಲಸ, ಪೇಂಟ್ ಆಗಿರೋದು?
ಅದು ಹಳೆ ಗಾಡಿ, ಸ್ವಲ್ಪ ಲೆಫ್ಟ್ ಸೈಡಲ್ಲಿ ಕೆಳಗೆ ಫುಟ್ ರೆಸ್ಟ್ ಹತ್ರ ಸ್ವಲ್ಪ ಟಿಂಕರ್ ಐತೆ, ಸ್ವಲ್ಪ ಸೋತಿ ಇದಾಗೈತೆ, ರೆಸ್ಟ್ ಬಂದೈತೆ ಹೊರಗಿಂದಾನೆ, ಒಳಗೆ ಏನಿಲ್ಲ.
ಹ್ಞೂ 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 ಓಕೆ. ಹ್ಞೂ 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 ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಐತೆ?
ಎಲ್ಲ ಹೋಗಿದೆ ಸರ್, ಎಲ್ಲ ಗಾಡಿ ಎಲ್ಲ ಚೆನ್ನಾಗಿದೆ.
ಹ್ಞೂ
ನಮ್ಮ ಫ್ಯಾಮ್ಲಿಗೆ ಅಂತ ಇಟ್ಕೊಂಡು ಮತ್ತು ಫ್ರಂಟ್ ಗ್ಲಾಸು ಅದು ಝೀರೋ ಆಗಿತ್ತು ಅಂತ ಹೊಸ್ದು ಹಾಕ್ಸಿದ್ದು ಮೊನ್ನೆ.
ಹ್ಞೂ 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 ಹ್ಞೂ
ಹಳೆ ಗಾಡಿ ಎಲ್ಲ.
ಓಕೆ, ಎಲ್ಲಿರೋದು ಗಾಡಿ ಇವಾಗ?
ಸರ್, ಗಾಡಿ ಹಾಸನ.
ಹಾಸನ ಸಿಟಿನಾ?
ಹ್ಞೂ, ಸಿಟಿ.
ಎಲ್ಲಿ ಬರ್ತದೆ ಸಿಟಿಯಲ್ಲಿ?
ಸಿಟೀಲಿ ಅದು ಇದು ಪೆನ್ಷನ್ ಮೂಲ 80 ಫೀಟ್ ರೋಡಲ್ಲಿ ಐತೆ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು 50 ತನಕ ಕೊಟ್ಬಿಡ್ತೀನಿ ಸರ್.
50?
ಹ್ಞೂ.
ಕಡಿಮೆ ಆಗುತ್ತಾ?
ಕಡಿಮೆ ಅಂದರೆ ಬಂದರೆ ನೋಡಿ ಹೆಚ್ಚು ಕಡಿಮೆ ಮಾಡ್ತಾರಲ್ಲ ನೋಡಿದ ಮೇಲೆ.
ಹ್ಞೂ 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 ಓಕೆ, ಈಗ ಒಂದು 40,000 ಫೈನಲ್ ಬಂದರೆ ಬಿಡ್ತೀರಾ?
45. 40,000 ಅಂದರೆ FC ಎಲ್ಲ ರನ್ನಿಂಗ್ ಇದೆ ಸರ್ ಅದು. ನಾವು
ರನ್ನಿಂಗ್ ಐತೆ ಸರ್, ಇಲ್ಲಂತೇನಿಲ್ಲ, ಮಾಡಲು ಕಡಿಮೆ ಆಯಿತು. ಸಿಗ್ತವೆ ಅಲ್ಲಿ maruthi 800 40,000ಕ್ಕೂ ಸಿಗ್ತವೆ, 30,000ಕ್ಕೂ ಸಿಗ್ತವೆ, ಇಲ್ಲಂತೇನಿಲ್ಲ. ನೋಡಿ, ಒಂದು 40ಕ್ಕೆ ಫೈನಲ್ ಮಾಡಿ ಬಿಡೋಂಗಿದ್ರೆ ಹೇಳಿ, ಬೇಗ ಸೇಲ್ ಆಗುತ್ತೆ.
ನೋಡೋಣ ಸರ್, ಕಳಿಸಿ, ನಿಮ್ಮ ಕಡೆಯಿಂದ ಬಂದರೆ ನಾನು ಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಇದೆ ಸರ್.
ಸರಿ ಸರ್, ಆಯಿತು.